ನನ್ನ ಅಳಿಯ ರಾಜ್ಕುಮಾರ, ಬಾಯಲ್ಲಿ ಬಂಗಾರ ಚಮಚ ಇಟ್ಕೊಂಡು ಹುಟ್ಟಿರೋ ಅವರೆಲ್ಲಿ, ಈ ಫೋರ್ ಟ್ವೆಂಟಿಯಲ್ಲಿ. ಇಂಡಿಯಾದಲ್ಲಿ ನಿದ್ದೆ, ಲಂಡನ್ನಲ್ಲಿ ಬಿಸ್ನೆಸ್, ಅಮೆರಿಕದಲ್ಲಿ ವಿಹಾರ, ಇದೆಲ್ಲ ಶ್ರೀಮಂತರ ಲಕ್ಷಣ ಕಣಣ್ಣ.
ಹೌದೌದು.
ಅವ್ರ ಅರಮನೆಯಲ್ಲಿ ನೆಲ ವರ್ಷಕ್ಕೆ ಆಳ್ ಕಾಳುಗಳು ಇಂಥ ರೇಷ್ಮೆ ಬಟ್ಟೆನೇ ಉಪಯೋಗಿಸ್ತಾರಂತೆ. ಹಾ, ನೋಡ್ತಾ ಇರು, ನನ್ನ ಅಳಿಯಂದ್ರು ಫ್ಲೈಟ್ ಇಂದ ಪ್ರಿನ್ಸ್ ತರ ಇಳಿದ್ ಬರ್ತಾರೆ.
ಏನ್ ಕಬಡ್ಡಿ ಆಡ್ತಾ ಇದೀಯಾ?
ಇಲ್ಲ ಚಮಕ್. ನಾನೇ ಉಸಿರು ಕಟ್ಟಂಗಾಗಿ ಕೆಳಗಡೆ ಬಂದ್ರೆ ಏನಿಮ್ದು ಕೊತಿಯಾಟ? ಪೊಲೀಸ್ನವ್ರೆಲ್ಲ ಹೊರಟೋದ್ರ ಅತ್ತೆ?
ಅತ್ತೆ
ಅತ್ತೆ.
ಮತ್ತೆ ಅತ್ತೆನ ಅತ್ತೆ ಅಂದೆ ಬೇರೆ ಏನಕ್ಕಾಗುತ್ತೆ? ಕತ್ತೆ ಅಲ್ವಾ ಡಾರ್ಲಿಂಗ್?
ಏಯ್,
How dare you!
ಏಯ್ ಎಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ.
ಏ, ಯಾರೋ ನೀನು?
ಅಯ್ಯೋ ಅಯ್ಯೋ ಅಯ್ಯಯ್ಯೋ, ಕಟ್ಕೊಂಡಿದ್ ಗಂಡನ್ನೇ ಯಾರ್ ನೀನು ಅಂತ ಕೇಳ್ತಿಯಲ್ಲ ಚಿನ್ನ.
ಏ, you.
ಇಷ್ಟೊತ್ತು ಪೊಲೀಸ್ನವರೊಬ್ಬ ಫೋರ್ ಟ್ವೆಂಟಿ ಬಯೋಡೇಟಾ ಹೇಳ್ಬಿಟ್ಟು ಹೋದ್ರಲ್ಲ, ಆ ಶ್ರೀಮಾನ್ ಫೋರ್ ಟ್ವೆಂಟಿ ನಾನೇ ರಾಜ, ನಿಮ್ಮಳಿಯ ಉರ್ಫ್ ರೌಡಿ ಅಳಿಯ.
No, ನಾನಿದೆ ನಂಬಲ್ಲ.
ಏ ನೀನ್ ನಮ್
ಇಲ್ಲ, ನೀನ್ ಸುಳ್ಳು ಹೇಳ್ತಿದ್ಯಾ?
I
ಗುರು, ನಮ್ ತಂಗಿಯಮ್ಮನ ಆಟು ರಾಡಮ್ಮನ ಆಟು ಒಳ್ಳೆ ಪ್ರೆಷರ್ ಕುಕ್ಕರ್ ತರ ಹೊಡ್ಕೊತಾ ಇದೆ ನೋಡು. ತಮಾಷೆ ಮಾಡ್ಬೇಡ. ಅಪ್ಪಿ ತಪ್ಪಿ ಪೊಲೀಸ್ನವ್ರಿಗೆಲ್ಲಾರು ಅನುಮಾನ ಬಂದು ನಿನ್ ಎತ್ತಾಕೊಂಡು ಹೋಗ್ಬಿಟ್ರೆ ಏನ್ ಗುರು?
ನೋ ಚಾನ್ಸ್ ದಡಿಯಾ, ನನ್ ಎತ್ತಕೊಂಡು ಹೋಗ್ಬಾರ್ದು ಅಂತಾನೆ ಇಂಥ ಸೇಫ್ಟಿ ಜಾಗದಲ್ಲಿ ಬಂದು ಸೇರ್ಕೊಂಡಿರೋದು.
ಅಂದ್ರೆ ಅವ್ರು ಹೇಳಿದೆಲ್ಲ ನಿಜನಾ?
ತಿರ್ಗಾ ಸೀರಿಯಲ್ ರೀಕ್ಯಾಪ್ ತರ ಹೇಳ್ತಾ ಇರ್ಬೇಕಾ?
ಬೇಡ ಬೇಡ.
ಆ
ಅಂದ್ರೆ ನೀನು ಲಂಡನ್ ರಿಟರ್ನ್, ನಿಮ್ಮಪ್ಪ ರಾವ್ ಬಹದ್ದೂರ್ ರಣಧೀರ ಕಂಠೀರವ.
ಅವ್ರು ಒರಿಜಿನಲ್ಲೇ, ಹ್ಮ್ ನಾನೇ ಡೂಪ್ಲಿಕೇಟ್. ಈ ಪೊಲೀಸ್ನವ್ರ ಕಾಟದಿಂದ ಹೇಗಪ್ಪ ತಪ್ಪಿಸ್ಕೊಳ್ಳೋದು ಅಂತ ಒದ್ದಾಡ್ತಾ ಇದ್ದೆ. ಆಗ ನಂತರನೇ ಇರೋ ಇನ್ನೊಬ್ಬ ನನ್ನ ಕಣ್ಣಿಗೆ ಬಿದ್ದ. ಭಾರಿ ಕುಳ, ಬೇಕಾದಷ್ಟು ಆಸ್ತಿ ಪಾಸ್ತಿ ಇತ್ತು. ಅವನು ಅರ್ಜೆಂಟ್ ಕೆಲ್ಸದ ಮೇಲೆ ಲಂಡನ್ಗೆ ಹೋದ. ನಾನ್ ಯಾಕಪ್ಪ ಆ ಜಾಗದಲ್ಲಿ ಇರಬಾರ್ದು ಅಂತ ಅನಿಸ್ತು ಅಷ್ಟೇ.
ನೋಡ್ದಾ?
ಆಮೇಲೆ ನಡೆದಿದ್ದೊಂದು ದೊಡ್ಡ ಕತೆ.
Shut up! You cheat! ಯಾಕೋ ಯಾಕೋ ಹೀಗ್ ಮಾಡ್ದೆ? ನನ್ ಜೀವನನೇ ಹಾಳು ಮಾಡ್ಬಿಟ್ಟಿಯಲ್ಲೋ.
ಅಯ್ಯೋ ಅಯ್ಯೋ ಅಯ್ಯಯ್ಯೋ, ನಾನೇನಾದ್ರೂ ನಿನ್ ಹಿಂದೆ ಬಿದ್ದು ನನ್ನ ಲವ್ ಮಾಡು, ನನ್ನ ಜೊತೆ ಡ್ಯೂಯೆಟ್ ಹಾಡು, ನನ್ನ ಮದುವೆ ಮಾಡ್ಕೊಂತ ಕೇಳಿದ್ನಾ? ನೀನೇ ನನ್ನ ಜೊತೆ ಬೆಟ್ ಕಟ್ದೆ, ಏನೇನೋ ಡೌಗಳು ಮಾಡ್ದೆ ಅಂತ ನನ್ನ ಬುಟ್ಟಿಲ್ ಹಾಕೊಂಡ್ಬಿಟ್ಟೆ. ಆಮೇಲೆ ನೀವೆಲ್ಲ ಬಂದ್ರಿ, ನನಗೂ ಅವಳಿಗೂ ಮದುವೆ ಮಾಡಿದ್ರಿ. ಆಮೇಲೆ ನಿಮ್ ಸ್ಟೇಟಸ್ಸು ನಿಮ್ ಬ್ಯಾಕ್ಗ್ರೌಂಡ್ ಏನಂತ ಗೊತ್ತಾಯ್ತು. ಅದು ಅಲ್ಲದೆ ಇಂಥ ಅತ್ತೆ, ಆಹಾ ಓಹೋ, ಈ ವಯಸ್ಸಲ್ಲೂ ಅದ್ ಎಂತ ಸ್ಟ್ರಕ್ಚರ್, ಏನ್ ಗ್ಲಾಮರು.
ಏಯ್,
ಏಯ್,
ಆ ಇನ್ ನಿಮ್ ಮಗಳು ವಂಕಡೆ ಸ್ಟೇಡಿಯಂ ಪಿಚ್ ತರ ಎಲ್ಲ ಸಿಕ್ಸರೆ. ಇಂಥ ಅವಕಾಶನ ಬಿಡೋದುಂಟೆ ಅಂತ ಪರ್ಮನೆಂಟ್ ಆಗಿ ಮನೆ ಅಳಿನಾಗಿ ಡೀಸೆಂಟ್ ಆಗಿ ಸೆಟ್ಲ್ ಆಗ್ಬಿಟ್ಟೆ.
ನಿನ್ ಯೋಗ್ಯತೆಗೆ ಡೀಸೆನ್ಸಿ ಬೇರೆ. ಕತ್ತಿಗಾಕೊಂಡಿದ್ಯಲ್ಲ ಬ್ಲೇಡು, ಎಲ್ಲಿ ಹೋಗುತ್ತೆ ನಿನ್ ರೌಡಿ ಬುದ್ಧಿ?
ಅದೇ ಇದೇ ಬೇಡ ಅನ್ನೋದು. ಈ ರೌಡಿಗೂ ಒಂದ್ ಲಾಜಿಕ್ಕು, ಕಾನೂನು ಅಂತ ಇದೆ. ಅವತ್ ನೀವೆಲ್ಲ ಸೇರ್ಕೊಂಡು ನನ್ನ ಫಸ್ಟ್ ಏಡ್ಗೆ ಹೋಗು ಹೋಗು ಅಂದ್ರು, ನಾ ಹೋದ್ನಾ?
ಇಲ್ಲ ಇಲ್ಲ, ಡಾಮ್ ಡಸ್ಕ ಡಗ್ಗ ಬಲಾಸ್.
ಅಕಸ್ಮಾತ್ ನಾ ಹೋಗಿದ್ರೆ ಫಿನಿಶ್ ಎಲ್ಲ ಆಗೋಗ್ತಿತ್ತು.
ಹ್ಮ್
ಆದ್ರೂ ನಾವೊಬ್ಬ ಪಕ್ಕಾ ಜೆಂಟಲ್ಮನ್ ತರ ಬಿಹೇವ್ ಮಾಡ್ದೆ. ಆಗಿದ್ರೆ ಆಗೋಯ್ತು. ಇವತ್ ನಾನು ಯಾರು, ನನ್ನ ಕೆಪಾಸಿಟಿ ಏನಂತ ಗೊತ್ತಾಯ್ತು. ಇವತ್ತ ಫಸ್ಟ್ ನೈಟ್ ರೆಡಿ. ಹೋಗಿ ಫ್ರೆಶ್ ಸ್ನಾನ ಮಾಡಿ ನನ್ನ ಸ್ಟೈಲ್ ಬಂದ್ಬಿಡ್ತೀನಿ, ನಿಮ್ ಸ್ಟೈಲ್ ನೀವು ರೆಡಿ ಮಾಡ್ಬಿಡಿ.
ಮುಚ್ಚ ಬಾಯಿ. ನೀನೊಬ್ಬ ಫೋರ್ ಟ್ವೆಂಟಿ ಅಯೋಗ್ಯ ಲೋ ಕ್ಲಾಸ್ ಫುಟ್ಪಾತ್. ನಿನ್ ಜೊತೆ ನನ್ನ ಮಗಳಿಗೆ ಫಸ್ಟ್ ನೈಟಾ?
ಹ್ಮ್
ಅಣ್ಣ, ಪೊಲೀಸ್ನವ್ರಿಗೆ ಫೋನ್ ಮಾಡಣ್ಣ.
ಹ್ಮ್ ಹ್ಮ್
ಪೊಲೀಸ್ನವ್ರು ಬಂದು ಇವನ್ನ ಒದ್ದೆ ಎಳ್ಕೊಂಡು ಹೋಗ್ತಾರೆ.
ಕರೆಕ್ಟ್.
ಅಯ್ಯೋ ಅಯ್ಯೋ ಅಯ್ಯಯ್ಯೋ,
ಮಾಡಣ್ಣ.
ಹ್ಮ್
ಪೊಲೀಸ್ನವ್ರಿಗೆ ಫೋನ್ ಮಾಡಿಸ್ತೀರಾ ಅತ್ತೆ? ಮಾಡಿಸಿ. ರಂಭಾಪುರದ ಮಾಲಿನಿ ದೇವಿ ಸೆಲೆಕ್ಟ್ ಮಾಡಿರೋ top ten top A coming from London ಅಳಿಯ ಒಬ್ಬ ಫ್ರಾಡು, ಫೋರ್ ಟ್ವೆಂಟಿ ಕಳ್ಳ ಅಂತ ಊರ್ ಜನಗಳಿಗೆ ಗೊತ್ತಾದ್ರೆ ಹೋಗೋ ಮರ್ಯಾದೆ ಯಾರ್ದು? ನಿಮ್ದೇ. ನನಗ್ ಬಿಡಿ ಅತ್ತೆ, ಈ ಜೈಲು ಬೇಡಿ ಇದೆಲ್ಲ ಮಾಮೂಲು. ಆದ್ರೆ ಈ ಅವಮಾನ ಸಹಿಸ್ಕೊಂಡು ನೀವು ಬದುಕಿರೋದು ಒಂದೇ, ಸಾಯೋದು ಒಂದೇ. ಈಗ ಯೋಚನೆ ಮಾಡಿ, ಪೊಲೀಸ್ನವ್ರು ಕರೆಸ್ತೀರಾ ಇಲ್ಲ ಮನೆ ಹೇಳಿ ನಾವು ಒಪ್ಕೋತೀರಾ?
ಏ, ನೀನು ಬೇಕಾದ್ರೆ ಈ ಮನೆ ಅಳಿಯ ಅಂತ ಹೇಳ್ಕೋಬಹುದು, ಆದ್ರೆ ನಾನು ಸತ್ರು ನಿನ್ನ ಗಂಡ ಅಂತ ಒಪ್ಕೊಳ್ಳಲ್ಲ.
ಹ್ಮ್
ಶಬ್ಬಾಷ್ ಮಗಳೇ, ನೋಡ್ತಾ ಇರೋ, ನಿನ್ನ ಕಣ್ಣು ಮುಂದೆನೆ ನನ್ನ ಮಗಳಿಗೆ ಇನ್ನೊಂದು ಮದ್ವೆ ಮಾಡಿ ನಿನ್ನನ್ನ ಈ ಮನೆಯಿಂದ ಒದ್ದು ಹೊರಗಾಕ್ಲಿಲ್ಲ.
ಆ
ನನ್ನ ಹೆಸರು ಮಾಲಿನಿ ದೇವಿನೇ ಅಲ್ಲ ಕಣೋ ಫುಟ್ಪಾತ್.
ಅಯ್ಯೋ ಅಯ್ಯೋ ಅಯ್ಯಯ್ಯೋ, ಬರೀ ನಿನಗ್ ಮಾತ್ರ ಕೊಲೆಸ್ಟ್ರಾಲ್ ಇದೆ ಅಂತ ಅನ್ಕೊಂಡಿದ್ದೆ, ನಿಮ್ಗೂ ಇದೆ ಮೈ ತುಂಬಾ ಕೊಲೆಸ್ಟ್ರಾಲ್.
ಮತ್ ನಮ್ಮ ಮಾವನ್ಗೆ?
ಮಾಡಿಲ್ಲ ಅಂದ್ರೆ.
ಅವನಿಗೂ ಇದೆ, ಕರಗಿಸ್ತೀನಿ.